ಏ ನೋಡ್ಕೊಂಡ್ ಹೋಗಲ್ಲ ಆಟನ.
ನೋಡ್ಕೊಂಡ್ ಹೊಂಟೇನ್ ಲೇ ಕೂತ್ಬೆ.
ಏ ನನಗ ಕುತ್ಬೆ ಅಂತ್ಯ?
ನನಗ ಬಡದಿಲ್ಲ ನೀ, ಇಲ್ಲೇ ನಿಂದ್ರಾನಿ ನಮ್ಮ ಅಣ್ಣ ಫೋನ್ ಹಚ್ತೀನಿ ಈಗಿಂದ ಈಗ.
ಹಚ್ಚ ಹಚ್ಚಲಿ, ಯಾರಿಗೆ ಹಚ್ಚಿ ಹಚ್ಚ ಕರ್ಸ.
ಹಸ್ನ್ ತಡಿ ಈಗ ಹಸ್ನ್ ತಡೆ, ಹಚ್ಚಿನ ತಡಿ ಈಗತ್ತ.
ಹಚ್ಚಲಿ ಹಚ್ಚ.
ಹಲೋ.
ಹಲೋ ಅಣ್ಣ.
ಹೇಳು.
ನಾವ್ ಒಬ್ಬ ಒಟ್ಟ ಬಡ್ದಾನ ಈಗ, ಜಗಳ ಹತ್ತೈತಿ ಇಲ್ಲಿ ಬರಬೇಕ ಈಗ ಹಂಗ ಇದ್ರು ಈಗ.
ಯಪ್ಪ ಜಗಳ ಮಾರ್ರೆ ತೋ ನಂದು ಹರ್ದ 12 ಆಗೈತಿ ಯಪ್ಪ. ಯಾವ ಜಗಳ ತಂದಿಲ್ಲ ನೀನ?
ಈಗ ಬಡ್ದಾನ ಈಗ ಬರಬೇಕ.
ಹಾ ಎಲ್ಲಿ ಹೇಳ ಬರ್ತಾನೆ ಎಲ್ಲಿ?
ಇಲ್ಲೇ ಬಾಣ, ಇಲ್ಲೇ IB ಕಡೆ.
IB ಕಡೆ? ಹಾ ಬಾಯ್ ನೋಡು.
ಹಾ ಬಾಣ, ಇಲ್ಲೇ ಬಾ, ಇಲ್ಲೇ ಅದು.
ಏ ಇಲ್ಲಿ ಯಾಕೆ ನಿಂತಿಲ್ಲ? ಎಲ್ಲಿ IB ಅಂದಿ? ಅಲ್ಲಿ ಹುಡುಕಿ ಹುಡುಕಿ ಇಲ್ಲಿ ಬಾನ್ಯಪ್ಪ. ಏ ಯಾವಲ್ಲ ನೀನ್ ಯಾವ ಬಡ್ದವ?
ಈ ಕಡೆ ಬಂದಣ್ಣ, ಇಲ್ಲೇ ಅದ ನೋಡ ಇವ ಇವ.
ಏ ನೀ ಬಡಿದ ಏನ್ ಏನ್
ನೀವು ನಿಮ್ಮ ಅಣ್ಣ ಬಡ್ಕೊಂಡ್ ಕೋಳಿ ಮರಿಯಾಗ್ಯಾನ.
ನಾ ಹೆಂಗ ಅಣತ್ತ ನೀವ?
ಏ ಬಡಕದ್ರ ಅಂತೇಳಿ ನಡಕ್ ಬರಬೇಡ ಹಡಕ್ ಸುಳಿ ಮಗನ ನೆಲಕ್ ಕ್ಯಾಕ್ ಕೊಡ್ತಾ ಕಚ್ಚ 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 ಕಡ್ದು ಬಿಡ್ತಾನೆ ನಾವು ನೀನ.
ಏ ನಮ್ಮ ಅಣ್ಣಾಗ ಬೈತ್ಯಾ ನೀ?
ಏನ್ ಮಾಡ್ತೀವ ನೀ?
ಏ ಏ. ನಾ ನಿನ್ಗ ಬಡದ್ರಲ್ಲ ಅವ್ರು.
ಹೌದಾ? 5 ರೂಪಾಯಿ ಕೊಡ್ತಿತ್ತೀನಿ ನಾ ಇಮಲ್ಲ ತಿಂದ ಬಾಯಕತ್ತಲ್ಲ ಕೆಂಪ ಲಾಲ ಯಾರು ಬಿಡ್ತೀರಿ ಬರ್ರಿ ನಿಮ್ಮ ಅವ್ರ. ಬಿಡು ಬಿಡಾಕೋರ್ ಬಿಡು ಬಿಡ ಬಿಡು.
ಹಾಗೆ ಮತ್ತೆ ಮರ ಇನ್ನೇಮ್ ಹಿಂಗ ಅನ್ಬೇಡ ನೀ, ನಿಮ್ಗೆ ಅಂದ ಅಂದ ತಲೆ ಹಟ್ಟಿ ನಮ್ದು.
ಮತ್ ನಾ ಬಿಡ್ತೀರಿ ಬಿಡು ಬಿಡ್ನಿ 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 ಬಿಡ್ನಿ.
ಹೋಗ್ಬಿನ್ನಿ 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 ಹೋಗ್ಬಿನ್ನಿ.
ನೋನಪ್ಪ ಬಡದ್ ಬಡದ ಅರ್ಧಕ್ಕ ನಾನು ಜೀವನಕ್ಕೆ ಅಂದ್ರು ಮಾರ. ಯಪ್ಪ ಯಪ್ಪ ಯಾವ ಹಚ್ಚುದು ಮಾರಣ. ಹಲೋ ಯಾವಲಿ?
ಏ ಮುದ್ಕ, ನಿಮ್ಮ ಅಣ್ಣಲೇ.
ಯಾವ ಅಣ್ಣನೇ? ಓ ಅಣ್ಣ ಅಣ್ಣ ಹ್ಞೂ ಅಣ್ಣ.
ಯಾವ ಅಂತಲ್ಲಿ ನನಗಲ್ಲಿ ಮುದ್ಕ. ಇಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಬರತ್ ಬಾಲೆ ಕರ್ಕೊಂಡ್ ಹೋಗಾಕ.
ಹ್ಞೂ ಅಣ್ಣ ಹೇಳ. ಬಸ್ ಸ್ಟ್ಯಾಂಡ್ ಎಲ್ಲಿದೆ ಅಣ್ಣ?
ಬಸ್ ಸ್ಟ್ಯಾಂಡ್ ಎಲ್ಲಿ ಇರ್ತೈತ್ಲೇ?
ಹ್ಞೂ ಬಾನಿ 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 ಬಾಟ್ನ ಬಾನಿ ಬಾನಿ ಬಾನಿ.
ಹಾ ಹಾ ಹಾ.
ಹಾಂ ಇಲ್ಲ
ಹಿಂಗ್ಯಾಕ್ ಚಿಂತೆ ಮಾಡ್ಕೊತ ಕೂತಿ?
ನೋ ನಮ್ಮ ಹಳ್ಳಿ ಒಳಗ ನಮ್ಮ ಅಣ್ಣ ಬಂದ್ಬಿಟ್ಟ ಅಲ್ಲಿ ಅಪ್ಪ ತಲೆ ಹಡ್ತಾನ್ಲಿ. ನಾವ್ ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ತಪ್ಪ. ಈಗ ಬಸ್ ಸ್ಟ್ಯಾಂಡ್ ಅದೀನಿ ಬಾ ಅಂದ.
ಹ್ಮ್
ಅವ್ನು ಬಾ ಅದಕ್ಕ ಸುಮ್ ಕೂತ್ರ ಮರ ತಲೆ ಹಾಪಾಗಿ ಅವ್ನು ಹೋದ ತುಕೋ ಬರೇ ತಲೆ ಹಡ್ತಾನ ಒಟ್ಟ ಈ ಟಿಟುಕು ತಲೆ ಹಡ್ತಾನ ಅವ್ನು.
ಹ್ಮ್
ಏನ್ ಮಾಡ್ಲಿ ಹೇಳಪ್ಪ. ಅದಕ್ಕೊಂದ್ ತಲೆ ಐಡಿಯಾ ಕೊಡ್ ಹೋಗ್ರಿ ಹೋಗೋಣ ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ.
ಹಿಂಗ ಹ್ಮ್ ಲೇ ಶಿರ್ಷ, ನಿಮ್ಮ ಅಣ್ಣ ಹಳ್ಳಿ ಒಳಗದ ಅಂತಿಲಿ, ಅವ್ ಹೆಂಗಾರ ಅಲ್ಲಿ ಅವ್ನ ಮಕ ನೋಡ್ಬೇಕಲ್ಲ, ನಾ ಹೋಗುಂಬಲೆ.
ಹಾ ಹಾ ಇಲ್ಲಿ ಅವನ ಮಕ ನೋಡಿ ತಕೋ ನೀನ್ ತಲಿ ಹಟ್ಟ ಹರ್ದ ಹನ್ನೆರಡ ಮಾಡ್ತಾನ ಅಪ್ಪ. ಅವನ ಮಕ ನೋಡ್ರಿ ಏನ್ ಮಾಡ್ತೀರಿ ಅಪ್ಪ.
ಏ ಬಾಬಾಲೇ, ಇಂತ ರಗಡ್ ಮಂದಿ ನೋಡಿ ಬಾ ನಾ. ಬಾ.
ನೋಡಿಯಾ ಇಲ್ಲಿ ಹಂಗಾರ ಒಂದ್ ಕೈ ನೋಡೋಣ ಅಂತ. ಎಷ್ಟ್ ಮಂದಿ ನೋಡಿ ನಮ್ಮದಲ್ಲಿ ಬಾ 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 ಯಾಕೆ
ಹಾ ಬಾ. ಬಾ.
ನಮ್ಮ ನನ್ನ ಮಕ ನೋಡ್ತೇನೆ ನೀ?
ಹಾ
ಅದಕ್ಕ ಬಸ್ ಬಸ್
ಬಂದಂಗ ಆಯ್ತು ಬಾ.
ಬಸ್ ಬಂದಂಗ ತರಲೇ.
ತರ ಬಿಲ್ಲೆ.
ಅಲ್ಲ, ಎಷ್ಟ್ರ ಬಿಸ್ಲೈತು ಮರ. ನಮ್ ಮುದುಕ ಬಂದಾನೋ ಇಲ್ಲೋ, ನಮ್ ಕಡೆ ಫೋನ್ ಅಂದಿಲ್ಲ. ಮುದುಕ, ಸ್ವಲ್ಪ ಇದ್ ನಂಬರ್ ಫೋನ್ ಹಚ್ಕೊಡಪ್ಪ. ಆ ಏನ್ ಬಿಸ್ಲೈತಪ್ಪ.
ಹಲೋ.
ಹಲೋ ಮುದ್ಕ, ಎಲ್ಲಿಲ್ಲ ಇನ್ನ ಬಿಸ್ಲಿಗೆ ಬಿಸಿಲೈತು ಅಪ್ಪ, ಬಾರು ಕರ್ಕೊಂಡ್ ಹೋಗ್ಬಾರು ಮರ.
ಏನ ಇಲ್ಲೇ ಬಂದು ಮರ, ನಾನು ಇಲ್ಲೇ ಕೂತು ನೋಡ್ಬೇಕು ಬಸ್ ಸ್ಟ್ಯಾಂಡ್ನಾಗ.
ಅವಾಗಿಂತ ಫೋನ್ ಹಚ್ಚೆ ಹಚ್ಚ ನೀ ಕಾಲ್ ಹಚ್ಚೆ ಹಚ್ಚತ್ ನೀ ಎತ್ ಒಲ್ಲಿಪ್ಪ ನೀ ನಂದ.
ಕಾಲಲು ಮರ ಯಪ್ಪ, ಅದು ಕಾಲು ಮರನದ.
ಅದ್ ಏನಾರ ಆಗತ್ಲೇಪ್ಪ, ಬಂದ್ ಕರ್ಕೊಂಡ ಬಾ. ಬಿಸಿಲೈತಿ ಏನು ಇದೇನ್ ಲೇಪ್ಪ, ನೀ ಏನ್ ಮುದ್ಕ ಕಾಡ್ತಿ ನಮಗ ಇಂಥ ಬಿಸಿಲು ಟೈಮ್ನಾಗ.
ಬಾನಿ ಬಾನಿ ಇಲ್ಲೇ ಅನ್ತು ಮರ, ನಿನ್ನ ಬಾ. ಎಲ್ಲಿದ್ದೇಳಿ ನಿನ್ನ ಪರ ಬರ ಬರ.
ಇಲ್ಲಿ ಬಸ್ನಾಗ ಇಳಿದಿಲ್ಲಿ ಬಾಜು ಒಂದ್ ಹುಡುಗ ಫೋನ್ ಹಚ್ಕೊಟ್ಟ ಬರ, ಮಂದಿ ದಿಸ್ಕೊಂಡ್ ಹಚ್ಚೋದಾಗೈತ್ ಬರೇ ಫೋನ್.
ಇಲ್ಲೇ ಅದ ಮರ. ಓ ಗೋ, ಕೈ ಕೈ ಮಾಡ್ದ ಟಾಂಗ ನೋಡ್ಗ, ಟಾಂಗ ಟಾಂಗ ಟಾಂಗ.
ತಾಂಗಾಯಿಂದ. ಹಾ ಹಾ ಮುದ್ಕ, ನೀನ ಅಲ್ಲಿ ನಿತ್ಯ ಬಾನ್ ತಡಿ ಮುದ್ಕ, ಬಾನ್ ಬಾನ್.
ಅಲ್ಲೇ ಅಂದ್ರೆ ನಾನು ಬರ್ತೇನೆ ಅಲ್ಲಿ. ಅಲ್ಲೇ ಅಂದ್ರೆ ನೀ.
ನೀನ ಬರ್ತೀಯಾ? ಬಾ ಪಟ್ನ ಬಾ ಮರ, ಬಿಸ್ಲಾಗಿತ್ತ ನ್ಯಾಯ ನಿಂದಿರ್ತ ಬಾ ಮುದ್ಕ.
ಹಾ, ಅಲ್ಲೇ ಅಂದ್ರೆ ಬನ್ನಿ ಬನ್ನಿ.
ತೋ ಮುದ್ಕ, ನಿನ್ ಹೆಂಡತಿ ಪುಣ್ಯ ಹತ್ಲಪ್ಪ.
ಬಂದ್ಯಾ?
ಹ್ಞೂ ಬಾರೋ ಮುದ್ಕ, ಎಟ್ಟೊತ್ತು ಮರ ನೀ.
ಏನ ಇದಕ್ ಬಂದಿ ಏನ ಈಗ?
ಏ ತಪ್ಪಾತ ಬಂದಿದ್ ಹೋಗ್ತೀನಿ ತೋ ಮರನ.
ಏ ಹಂಗಲ್ಲ ಏನ, ಈಗ ಕೆಲಸತ್ತು ಏನೈತಿ ಅದನ್ ಕೇಳಿ ನಾನು ನಿನಗ.
ಏ ಮುದುಕ, ಇರ ಬಾ, ಅಣ್ಣ ತಮ್ಮ ಬಂಧು ಬಳಗ ಯಾರು ಬ್ಯಾಡ ಎನ್ಲೇ ನಿನಗ?
ಹಾ, ಬೇಕಲ್ಲ.
ಹ್ಯಾಂಗ್ಲಿ
ಇಲ್ಲ ಏನೈತಿ?
ಲೇಪ್ಪ, ಮಗಳ ಮಗ ಅರ್ಬಿ ಕೊಟ್ ಕಳ್ಸ ಅಂತೇಳಿ ಕೊಟ್ಟ ಬಾ ಅಂತ ಹೇಳಿ ಕೊಟ್ಟಾಳೇಪ್ಪ, ಅದು ಕೊಡಾಕ್ ಬಂದನ.
ಹೌದಾ?
ತೋಲೆ ಮುದ್ಕ, ತಗೋ.
ಹ್ಮ್.
ಈಗ ನಂದಂತರೂ ಹೊಟ್ಟಿ ಮನಗಂಡ ಹಸ್ದತೆ.
ಹಾ,
ಎಲ್ಲಾರ ದಾಬಾ ಕರ್ಕೊಂಡೋಗಿ ಫಸ್ಟ್ ಕ್ಲಾಸ್ ಊಟ ಮಾಡಿಸ್ ನನಗ ಮೊದಲ.
ಹೌದಾ?
ಏನ ಬಿಸ್ಲಾಗ ಬಂದೀನಿ, ಏನ್ ಬಿಸ್ಲಾಗ ನಿಂದಿಸ್ ಮಾತಾಡಸತ್ತಿಪ್ಪ ನೀ?
ಹಾ, ತಡಿ. ಏ ನೋಡ್ತಮ್ಮ, ನಿನಗೆ ಹೇಳ್ತಾನ ಏನ, ಅಲ್ಲಿ ಬಂದ್ ನೀ ಬೈಯುದು ಬಡಿದು ಮಾಡಿ ತುಕೋ ಬಸ್ ಐತಿ, ಈಗ ಹೋಗ್ಬಿ ನೀ ಹೇಳ್ಬಿಡ್ತಾನ. ಏ ನಿನಗ ಬೈಯಂಗಿಲ್ಲ ಒಟ್ಟ. ಅಲ್ಲಿ ಡಾಬಾದಾಗೆಲ್ಲ ಬೈಯಾಗ ಅಲಾವ್ ಕೊಡುದ್ರಲ್ಲಿ ಹೊರಗೆ ಕಳ್ಸಿ ಬಿಡ್ತಾರ ಅಲ್ಲಿ ಪಟಕ್ನ.
ಇಲ್ಲ ಹಳ್ಳೆ ಮುದ್ಕ, ಬೈಯುದಿಲ್ಲ ಹಳ್ಳೆಪ್ಪ.
ಇದ ಮತ್ತಿಲ್ಲ ಮತ್ತ.
ಹಾ ಹಾ ಆತಾತ.
ಹ್ಮ್.
ಹಾ.
ಸಿದಾ ಕುಂದ್ರಾಗ ಲುಂಗಿ ಅದ ಮ್ಯಾಗ ಎಬ್ಸ್ಕೋದನ ಅಲ್ಪ ಕರ್ಕೊಂಬಂದಿವಿ ಮರಾನ.
ಏ ಹ್ಞೂ ಲೇಪ ಮುದ್ಕ, ಏನ್ ಲೇ ನಮಗ ಎಲ್ಲ ಸೈಕಲ್ ಹೊಡೆದ್ ರೂಢಿ, ನೀವ್ ಏ ಗಾಡಿ ತೊಗೊಂಬಂದ್ ಬಿಡ್ತೀರಪ್ಪ.
ಹ್ಮ್ ಕಟ್ಟಿ ಕೂತ್ಯಾ ಬಿಲ್ಯಾ?
ಹಾ ಹಾ ಓ
ಕಟ್ಟಾಕ ಕುಂದ್ರ ಬಿದ್ದಿ ಹಿಂದ.
ಹಾ ಹಿಡ್ಕೊಂಡನ ಮುದ್ಕ, ಹಿಡ್ಕೊಂಡನ.
ಮಾರನ ಇದು ಬಿಸಿಲಾಗಿ ಎದಕ್ ಬರಕ್ ಹೋಗಿದ್ದಿ?
ಏ ಮುದುಕ, ಅರ್ಬಿ ಕೊಡಾಕಂತ ಬಂದೀನಿ ನೀವು.
ಅರ್ಬಿ ಒಂದ್ ಹೋಗಿತ್ತ ಇನ್ನೊಂದ್ ಸಿಗ್ತಿತ್ತಪ್ಪ. ಬಿಸಿಲಾಗ ಎದಕ್ಕ ಪಿರಿ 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 ಅನ್ನೋಂಗ
ಏಲೇ ಬರ್ಬೇಡ ಬರ್ಬೇಡ ಅಂತೇಳಿ ಮುದುಕ, ಒಟ್ ಏನ ನೀ ಸಂಬಂಧಿಕರ ಬಂದು ಬಳಗ ಬ್ಯಾಡ ನಿನಗ?
ಬರಾಕ ಅಂದಿಲ್ಲ ಮಾರ್ಯಾನ. ಬೇಕ್ ಬಿಡ.
ಹಾ
ಹಾ.
ಕೈ ಬಿಟ್ಟು ಹೊಡಿಬೇಡ ಲೇ ಮುದುಕ, ಬಿದ್ದ ಗಿದ್ದಿ. ಮೊದ್ಲ ಒಬ್ಬ ನಾನು ಇನ್ನ ಬಾಳ 60 ವರ್ಷ ಬದುಕಂತ ಆಸೆ ಐತ್ ನನಗ.
ನಾವು ಗಾಡಿ ಕುಂದ್ರ.
ಇನ್ನ 60 ವರ್ಷ.
ಹಾ, ಗಾಡಿ ಕುಂದ್ರ, ನಿಮಗೆ ಗಾಡಿ ಕುಂದ್ರ.
ಹಾ ಅಂದಂಗ ಮುದುಕ ಏನ್ ಮಾಡ್ತಿ ನೀನ್?
ಮನ್ಯಾಗ ಕೂತ್ ಶಂಟ ಹರಿತೀನಿ.
ಅಲ್ಲ ಮುದುಕ, ಏನ್ ಕೆಟ್ಟ ಮಾತಾಡ್ತೀಯೋ? ದೊಡ್ಡರನ್ನಾರ ಸಣ್ಣಾರ ಅನ್ನಂಗಿಲ್ಲ.
ಹೇಳಿದ್ದಿಲ್ಲ ನಂಗ, ಹೇಳಿದ್ದಿಲ್ಲ.
ಏನ್ ಲೇ ನಿನ್ನ ದೋಸ್ತಿವ?
ಹಂಗದ ನಮ್ ದೋಸ್ತ ಮತ್ತವ.
ಏ ಮುದುಕ ಜಲ್ದಿ ಹೊಡಿಪ, ಬಿಸಿಲು ಒಂದ್ ಬರಾಕತೈತಿ.
ಹೊಡಿ ಹೊಡಿಂತು ಹೊಡಿಂತು. ಓ ಯಪ್ಪ,
ಏ ನಿಮ್ಮ ಅಣ್ಣನ ಇವ.
ನಿಮ್ಮ ಅಣ್ಣ ಯಪ್ಪ, ಅವ ಸುಮ್ ಕುಂದ್ರ ಮತ್ ಬರುದ ನೀನು ಮತ್ತವ.
ಮುದುಕ ಏನ ಅನ್ನಕಲ್ವ?
ಏನಿಲ್ಲ.
ಅಬ್ಬಬ್ಬಬ್ಬ ಮುದುಕ ದಾಬಾನ ಏನ್ ದಾಡ್ ಕೊಟ್ಟಾರು ಸುಳಿ ಮಕ್ಳ.
ಹ್ಮ್. ಯಪ್ಪ, ಅದ್ರ ಆಗ ಏನು ಮರ್ಯ, ಬೈ ಬ್ಯಾಡ ದೇವ್ರ, ಅಟ್ಟ ಬೈ ಬೇಡ ಹೇಳ್ತಾನ ನನಗ.
ಮುದುಕ ಅವ ಬರುವವು, ಅವ್ನ್ ಬಿಟ್ರೆ ಮಾತ ಬರುದಿಲ್ಲ ನಮಗ.
ಬೈ ಬ್ಯಾಡ, ಬಟ್ಟ ಬೈ ಬೇಡ ಹೇಳ್ತ ನೋಡ.
ಏ ನೀ ಏನ್ ತಲೆ ಹಡ್ತಿಲ್ಲ ಮುದುಕ, ನಡೆ.
ಬೈ ಬ್ಯಾಡ ಮರ್ಯ, ಎರಡ್ ಸಲ ಬರ್ಲಿ, ಬೈ ಬ್ಯಾಡ, ಒಟ್ಟ ಬೈ ಬ್ಯಾಡ, ಹೇತ್ ಕೇಳ, ಬೈ ಬೇಡ.
ಅಲ್ಲ ಮುದುಕ, ಆ ಸುಳಿ ಮಗ ನಾಯ ಬೈಡಿನು.
ಯಪ್ಪೋ, ಈಗ ಬೈದಲ್ಲ ಮರ್ಯ, ಒಟ್ಟ ಬೈಯಕ್ ಕೊಡ ಸುಮ್ಗ ಒಟ್ಟ.
ಮುದುಕ ಆ ಸುಳಿ ಮಗನ್ ನಾಯಾಗ ಬೈಲುಪ್ಪ, ನಾವ್ನ ನನಗೆ ಎದಕ್ ಬೇಕು ಮುದುಕ?
ಬೈ ಬ್ಯಾಡು ಮರ್ಯ, ಬೈ ಬ್ಯಾಡು, ಬಾ ಬುಡಕು ಬಾ, ಬೈ ಬೇಡ, ಬಾ ಒಳಗ್ ಬಾ.
ಬಾಪ.
ಅಣ್ಣ, ನೀ ಎಲ್ಲಿ ಅಡಿಗೆ ಹಾಕೊಂಡ್ ಪುತಕ್ ಪುತಕ್ ಉಗುಳ್ಬೇಡಣ. ಏನ್ ಸಿಟ್ಟಿದ್ರ ಮಕದಾಗ ಬಂದ್ ಹೇದ್ ಬಿಡಣ. ಅಲ್ಲಿಂದ ಬಸ್ ಸ್ಟ್ಯಾಂಡ್ ಅಂತ ನೋಡಾಕಪ್ಪ, ಎಲೆ ಅಡಿಕೆ ಹಾಕೋತಿ, ಪತಕ್ ಪತಕ್ ಬೀಳ್ತಿ.
ಹೇಳ ಮುದುಕ, ವಯಸ್ಸಾಗೈತ್ ಹಂಗ ಆಗುದಾಡ.
ಆತ ಕಡಿಮೆ ಮಾಡ್ರಿ, ಕಡಿಮೆ ಮಾಡ್ರಿ.
ಹಾ, ಬಂದ್ರಿ ಬಂದ್ರಿ. ಏ ಭಯ.
ಹಲೋ ಸರ್.
ಹಾ ಹಾ, ಬನ್ರಿ. ಏ ಅಣ್ಣ, ಸ್ವಲ್ಪ ಟೇಬಲ್ ಸಾಫ್ ಮಾಡ್ದನ.
ಮುದುಕ ಸ್ವಲ್ಪ ಚಂದ ಸ್ವಚ್ಛ ಮಾಡಪ್ಪ. ನೋಡ್ರಿ.
ಹಾ, ಹೇಳ್ರಿ, ಏನ್ ಬೇಕ?
ಮುದುಕ ಉಣ್ಣಾಕ ಏನೈತಪ್ಪ?
ಹಾ,
ಉಣ್ಣಾಕ ಉಣ್ಣಾಕ ಉಣ್ಣಾಕ
ಹೆಂಗ? ಏನಂತ್ರಿ?
ಉಣ್ಣಾಕು ಉಣ್ಣಾಕ ಅಂದ್ರ ಮೀಸ ಮೀಸ ತಿನ್ನಾಕ ತಿನ್ನಾಕ ಊಟ ಊಟ.
ಊಟಕ್ಕ ವೆಜ್ ನಾನ್ ವೆಜ್ ರೀ, ಯಾವ್ದು ಬೇಕ್ರಿ?
ಮುದುಕ ನಮಗ ಬಾಡ್ ಊಟ ಐತಿನ, ಬಾಡ್ ಊಟ.
ಬಾರ್ಗಿರ್ ಇಲ್ರಿ ಇಲ್ಲಿ, ಊಟ ಸರ್ ಇಲ್ಲಿ.
ಏ ಊಟ ಕೂಡ ಮರ, ನೀನು ತಲೆ ಹಿಡಿತಿಲ್ಲ, ಅವ ತಲೆ ಹಿಡ್ತಾನ, ನೀನು ತಲೆ ಹಿಡಿತಿ.
ಹಾ,
ಏನು ತಿನ್ನಾಕ ಒಂದ್ ಬಡಿ ಮುಂದ.
ಊಟಕ್ಕೆ ರೀ ಅದ ವೆಜ್ ಬೇಕು, ನಾನ್ ವೆಜ್ ಬೇಕ್ರಿ?
ಏ ಮುದುಕ ಏನ್ ಹೇಳತ್ತಿ ಅವಂಗ? ಏ ಮುದುಕ ಬಾಡೂಟು
ಚಿಕನ್ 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 ಬಾದ ಅವ್ರ ಭಾಷೆದಾಗ ಚಿಕನ್ ಬಾದ ಅವ ಇಲ್ಲ.
ಬಾಡಿಗೆ ಪಾಡಿಗೆ ಇಲ್ರಿ ಏನು? ಚಿಕನ್ ರೀ? ಹಾ, ಚಿಕನ್ ಯಾಗ್ರಿ ನಿಮ್ಗೆ? ಚಿಕನ್ ಕೊಲ್ಹಾಪುರಿ ಬೇಕಾ, ಚಿಕನ್ ಮಹಾರಾಜ್ ಬೇಕಾ, chicken tandoori, chicken tikka, chicken fry?
ಮುದುಕ ಫುಲ್ ಖಾರ ಇರ್ಬೇಕು ನೋಡ.
ಚಿಕನ್ ಕೊಲ್ಹಾಪುರಿ ಕೊಡ್ಲಾರಿ ನಿಮ್ಗೆ?
ಕೊಡ್ರಿ, ಅವೇನಪ್ಪ ಕೊಡ್ರಿ, ಅವನಂತ ಬಡಿ.
ಹಾ, ಚಿಕನ್ ಕೊಲ್ಹಾಪುರಿ ಎಷ್ಟು? ಒಂದ್ ಎರಡ್ರಿ?
ಅವ ಒಬ್ಬ ಕೊಟ್ಬಿಡ್ರಿ ಫಸ್ಟ್ ಆಯ್ತು.
ಒಂದ ಮುದುಕ ಒಂದ.
ಒಂದ್ ಚಿಕನ್ ಕೊಲ್ಹಾಪುರಿ. ಹಾ ಅಣ್ಣ, ಒಂದ್ ಚಿಕನ್ ಕೊಲ್ಹಾಪುರಿ.
ಏ ಮರ, ನಾನು ಹಿಡದಲ್ಲಿ ಯಾರು ನಾ ಡೆಂಗಿಸಿ ಮರ, ನಾನು ಅಲ್ಲಿ ಹೋಗಿ ಉಗುಳು ಇದಕ್ಕಂದ್ರ ಬಾಯ್ ಹಾಕೊಂಡು ನುಗ್ಗು ಇದು ಗ್ಲಾಸ್ ಇದಕ್ಕೆ ಇಟ್ಟರೆ ಕೈಯೇ ತಗೋತಿದಕ್ಕ ಬರೇ ಹಳ್ಳಿ ಒಳಗೆ ಬರೀ ಇದಕ್ಕಲ್ ಡ್ಯೂಟಿ ನೀ.
ಆತಾಳ ಮುದುಕ ನುಂಗಿದ್ನಿ.
ಸ್ವಲ್ಪ ಕುಂದ್ರ.
ಅಣ್ಣ, ಚಿಕನ್ ಕೊಲ್ಲಾಪುರ ಇನ್ನೂ ಲೇಟ್ ಆಗತ್ತ, ನಾ ಮತ್ತೆ ಇನ್ನೊಂದು ತಾಸ.
ಏ ಹುಸುಳಿ ಮಗನ, ಯಾವ್ದಿತ್ತು ಅದನ್ನ ತೊಗೊಂಬಂದಿಡಲಿ.
ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಬಿಡು, ರೊಟ್ಟಿ ಪಟ್ಟಿ ಹೋಲ್ ಬಿಡು, ಹೋಲ್ ಬಿಡು.
ಏನಿಲ್ಲ ಬಾ.
ಏನಂತ ಹೇಳ.
ಅವ್ನು ಊಟ ರೆಡಿ ಮಾಡ್ಬೇಕು.
ಏನಾರ ಅಂತ ಹೇಳ.
ಅಣ್ಣ ತೋರ. ಅಣ್ಣ, ಮತ್ತೇನ್ರ ಬೇಕಂದ್ರೆ ಹೋದ್ರಿನ ಪ್ಲೇಟ್ನ ನೀರ್ ಗೀರ್ ಎಲ್ಲ ಅದಾವ ತೋರ್.
ಹಾ, ಒದಪ್ಪ ಒದಪ್ಪ. ಹಾ, ತಿನ್ನ, ಏನ್ ಹೊಡಿತಾ ಇಲ್ಲ, ತಿನ್ನ ಪಾಪಡ್ ತಿನ್ನ.
ಮುದುಕ ಬರಲಿ ಅವನ.
ಅಣ್ಣ ಬಾಣ.
ಅಣ್ಣ, ಏನ್ ಕೊಡ್ಲೇನ ಮತ್ತೆ?
ಬಾಮ ಹೇಳು ಮರ.
ಮುದುಕ ಯಾ ಸುಳ ಮಗ ಮಾಡಲ್ಲ ಇದ್ನ ಅಡ್ಗಿ.
ಏನ ಬಾರೋ, ಏನ ಬಾರೋ, ಏನ ಏನ ಬಾರೋ ಇಲ್ಲಿ.
ಮುದುಕ ಎದಕ್ ಸಿಟ್ಟಾಗೋಲ್ಲ
ಬೈ ಬ್ಯಾಡ ಅವ್ರನ್ನ, ಬೈ ಬ್ಯಾಡ ಅವ್ರನ್ನ, ಎದು ಬೈತೀನಿ ನಾ, ಬೈ ಬ್ಯಾಡ ಅವ್ರನ್ನ.
ಮಗ? ನಾಯ ಬಂದಿಂದ ಸುಳ ಮಗನ.
ಯಪ್ಪೋ ಮರ, ಬೈ ಬ್ಯಾಡ ಹೋದ್ವರ ಅವ್ರನ್ನ, ಹೊಟ್ಟೆ ಬೈಬೇಡ. ನಿನ್ ಹಿಡ್ದಲ್ಲಿ ಕಡ್ಡಿ ದಂಗೆ ಬಿಡ್ತಾರ. ಮತ್ತೆ ನೀವು ಹಳಿ ಹೋಗಿ ಏನ್ ಡೌಟ್ ಮತ್ತೆ ಇವತ್ತ ತಿನ್ನ ಮರ, ಸುಮ್ ತಿನ್ನ.
ಯಾರ್ ಮಾಡ್ಬೇಕಲ್ಲಿ ನಿಮ್ಮ ಅಣ್ಣ?
ಅವ್ ಹಂಗ ನಾನು ಆಗ ಹೆಣ್ಣಿಲ್ಲ, ಏನೋ ಒಂದು 10 ಮಂದಿ ನೋಡಿ ನಂದಿಲ್ಲ, ಈಗ ನೋಡಿದಿಲ್ಲ. ಸುಮ್ ಕುಂದ್ರಿ, ಏನ್ ಮಾಡ್ತಾರ, ಹೆಂಗ್ ಇರ್ತಾರ, ಯಾವ ಮಾರಿ ಇವತ್ತು.
ಅಣ್ಣ, ಇವ್ರ ಅಡಿಗೆ ಮಾಡಿದ್ರೆ ಯಾರು ಕೇಳ ನಾ ಬೈದಾರ ಅವ್ರ.
ಏನ ಸರಿ?
ಇಲ್ಲೋ ಸಾಬ, ಈ ಸುಳ ಮಗನ್ ಮುಂದ್ ನಿಮ್ನ್ಯಾಕ್ ಬೈಲ್ರಿ?
ನೋಡ್ರಿ, ನಿಮ್ ಮುಂದೆ ಹೆಂಗ್ ಬೈಯಾಕ್ತಾರ.
ಏ ಹುಚ್ಚ ಹಿಡ್ದೆ ಏನ್ ನೀನು? ಬೆಳೆ ಬೆಳೆ ಕುಡಿಬೇಡ ಅಂದ್ರೆ ನೀ ಏನ್ ಹುಚ್ಚರ ಮಾಡತ್ತಿಲ್ಲ? ನಡಿ ನಡಿ.
ಹಲೋ, ಆ ಬಿಲ್ ಅಲ್ಲಿ ಕೊಟ್ಬಿಡ್ರಿ.
ಒಂದ್ ಏನ್ ಮಾಡ್ಲಿ?
ಇದನ್ನ ಎಲ್ಲಿ ಕೊಡ್ಬೇಕು ಮಾರ?
ಇನ್ಯಾಗ ಹಿಡ್ಕೊಂಡ್ ಹೇಳತ್ರಿ?
ಮತ್ ನೀವ ಹೇಳಿದ್ರಲ್ಲ ಬಿಲ್ ಅಲ್ಲಿ ಕೊಡ್ರಿ ಅಂತ ಹೇಳಿ ಕೈ ಮಾಡಿ ತೋರ್ಸಿದ್ರಲ್ಲ.
ಅಯ್ಯೋ, ಅಡ್ಡಾಡ್ ಮಂದಿ ಕೊಡ್ತೀರ, ನಾ ಅಲ್ಲಿ ಬರ್ರಿ, ಮಾಲಕರಿಗೆ ಕೊಡ್ಬರ್ರಿ. ಇಲ್ಲಿ ಕೊಡ್ಬೇಕ್ರಿ ಬಿಲ್.
ನಡಿ ಮುದುಕ, ಅಲ್ಲೇ ಕೊಡೋಣಂತ. ಏಟಾತ್ರಿ ಸಾಹೇಬ್ರ ಬಿಲ್?
520 ರೂಪಾಯಿ ಆಗೈತ್ರಿ. ಫೋನ್ ಪೇ ಆಗೈತ್ರಿ. 200 ರೂಪಾಯಿ ಕ್ಯಾಶ್ ಕೊಡ್ರಿ.
ತೋರಿ.
ಏ ಊಟ ಗೀಟ ಎಲ್ಲ ಬರೋಬರಿ ಆತ್ರಿ?
ಏ ಮಸ್ತ್ ಐತ್ರಿ ಸಾಹೇಬ. ಯಾರ್ ಕಟ್ಸ್ಯಾರ ಮಾರ ದಾವಾ ಇದು? ಸುಳ ಮಗ ಮಣಗಡ ಕಟ್ಸ್ಯಾರ ನೋಡ. ನಾಳೆ ಮುದ್ಕ ನಾನ್ ಬಿಡ್ ನಡಿ.
ವಾಕ್ಯ ಪದಸ್ ಊಟ ತಿಲ್ವ.
ಹಾ.
ಆದ್ರೂ ಮುದುಕ ಬಿಸಿಲು ಬಾಳ ಐತಿ.
ಇನ್ನೇ ಮಾರ ಒಟ್ಟ ಕಡೆ ಹಾನಿಕೆ ಹಾಕಿ ನೀ ನಮ್ಮ ಮೂಸನೆ ಕೊಟ್ಟ ಹೇಳ್ತ ನೋಡಿ ಈಗ.
ಎಲ್ಲಿ ಹೋತು ಇದು?
ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಏನಾರ ಮಿಸ್ಟೇಕ್ ಆಗಿದ್ರೆ ಪಟ್ಟೆ ಹಾಕೊಂಡು ಶೇರ್ ಮಾಡಿರಿ.
ಲೈಕ್ ಮಾಡಿ, like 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 like.